ಹಾಯ್ ಫ್ರೆಂಡ್ಸ್, ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ಕೆಲವರನ್ನು ಯಾಕೆ ಮರೆಯೋಕ್ಕಾಗಲ್ಲ ಅಂತ? ಅಂದರೆ ಅವರ ಮುಖ, ಅವರ ಮಾತುಗಳು ಮನಸ್ಸಿನಿಂದ ಹೋಗೋದೇ ಇಲ್ಲ. ಅವರನ್ನು ನೋಡಿದ ತಕ್ಷಣವೇ ನಿಮ್ಮ ಹಾರ್ಟ್ ಬೀಟ್ ಜೋರಾಗಿ ಹೊಡೆದುಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಅಂಥವರನ್ನು ಯಾವತ್ತಾದರೂ ಮೀಟ್ ಮಾಡಿದ್ದೀರಾ? ಅಥವಾ ನೀವು ಮತ್ತೆ ಮತ್ತೆ ಅವರ ಬಗ್ಗೆ ತಿಳ್ಕೋಬೇಕು ಅಂತ ಅನ್ಸಿರೋ ಯಾರಾದರೂ ಇರಬಹುದಾ? ಸೊ ಇವತ್ತು ನಾನು ನಿಮಗೆ ಒಂದು ಸಣ್ಣ ಸೀಕ್ರೆಟ್ ಹೇಳಿಕೊಡ್ತೀನಿ. ಇದು ಯಾವುದೇ ಮ್ಯಾಜಿಕ್ ಅಲ್ಲ, ಸೈಕಾಲಜಿ. ಇವತ್ತು ನಿಮ್ಮ ಜೊತೆ ಐದು ಸೈಕಾಲಜಿ ಟ್ರಿಕ್ಸನ್ನು ಶೇರ್ ಮಾಡ್ತೀನಿ. ಯಾವುದೇ ಪರ್ಸನ್, ಎಸ್, ಯಾರನ್ನಾದರೂ ನಿಮ್ಮ ಬಗ್ಗೆ ಪದೇ ಪದೇ ಯೋಚನೆ ಮಾಡೋ ರೀತಿ ಮಾಡುವಂತಹ ಸೈಕಾಲಜಿ Tricks. ಅಬ್ಸೆಷನ್ ಅಂದರೆ ಅದರ ಅರ್ಥ ಕ್ರೀಪಿ ಅಥವಾ ಟಾಕ್ಸಿಕ್ ಅಬ್ಸೆಷನ್ ಅಲ್ಲ, ಪಾಸಿಟಿವ್ ಅಟ್ರಾಕ್ಷನ್. ಯಾರಾದರೂ ನಿಮ್ಮಿಂದ ಇಂಪ್ರೆಸ್ ಆದಾಗ ನೀವು ಅವರ ಮೈಂಡಲ್ಲೇ ಉಳ್ಕೊಂಡು ಬಿಡ್ತೀರಾ ವಿದೌಟ್ ಫೋರ್ಸಿಂಗ್. ಈ ಥರ ಟ್ರಿಕ್ ಖಂಡಿತ ವರ್ಕ್ ಮಾಡುತ್ತೆ. ಹೇಗೆ ಅಂದರೆ ಅದು ಅವರ ಬ್ರೈನಲ್ಲಿರೋ ನ್ಯಾಚುರಲ್ ವೈರಿಂಗ್ಗೆ ಟಾರ್ಗೆಟ್ ಮಾಡುತ್ತೆ. This science is the best. ಯಾವುದಾದ್ರೂ ಒಂದು ಹುಡುಗಿನ ಇಂಪ್ರೆಸ್ ಮಾಡಬೇಕು ಅಂದರೂ, ಫ್ರೆಂಡ್ಶಿಪ್ನ ಆಳವಾಗಿ ತಗೊಂಡು ಹೋಗಬೇಕಂದ್ರೂ, ಇಲ್ಲ ಪ್ರೊಫೆಷ್ನಲ್ ಬಾಂಡಿಂಗನ್ನು ಬಿಲ್ಡ್ ಮಾಡಬೇಕಂದ್ರೂ ಕೂಡ ಈ ಸೈಕಾಲಜಿ ಎಲ್ಲ ರೀತಿಯೂ ಕೆಲಸ ಮಾಡುತ್ತೆ. ಆ್ಯಂಡ್ the best part ಏನು ಅಂದರೆ ಇದನ್ನು ಯಾರು ಬೇಕಾದರೂ ಯೂಸ್ ಮಾಡಬಹುದು. ಸೊ ಶುರು ತಿಳಿದುಕೊಳ್ಳೋಣ. Trick number one, learn to be a little mysterious. ಸುಮ್ಮನೆ ಯೋಚನೆ ಮಾಡಿ, ಅವನ ಇಡೀ ಲೈಫ್ ಸ್ಟೋರಿನ ಕಂಪ್ಲೀಟಾಗಿ ಯಾವತ್ತಿಗೂ ಶೇರ್ ಮಾಡಿಕೊಳ್ಳದೆ ಇರೋ ಪರ್ಸನನ್ನು ಯಾವತ್ತಾದರೂ ಮೀಟ್ ಮಾಡಿದ್ದೀರಾ? ಅವನ ಜೊತೆಯಲ್ಲಿದ್ದಾಗ ಬೋರ್ ಆಗಲ್ಲ, ಅದರ ಬದಲಾಗಿ ಅವರ ಮೇಲಿರೋ ಇಂಟ್ರೆಸ್ಟ್ ಇನ್ನೂ ಹೆಚ್ಚಾಗುತ್ತೆ. This is the power of mystery. ನಮ್ಮ ಮನಸ್ಸು ಎಷ್ಟು ವೈಡ್ ಅಂದರೆ ನಮಗೆ ಸಂಪೂರ್ಣವಾಗಿ ಅರ್ಥ ಆಗದೇ ಇರೋ ವಿಷಯಗಳ ಕಡೆನೇ ಹೆಚ್ಚು ಅಟ್ರಾಕ್ಟ್ ಆಗ್ತೀವಿ. ಕುತೂಹಲ ಕೂಡ ಶುರುವಾಗುತ್ತೆ. ನೀವು ನಿಮ್ಮ ಬಗ್ಗೆ ಆಸಕ್ತಿ ಕೆರಳಿಸುವಷ್ಟು ಮಾತ್ರ ಹಂಚಿಕೊಂಡಾಗ, ಓಪನ್ ಬುಕ್ ಥರ ಎಲ್ಲದನ್ನು ರಿವೀಲ್ ಮಾಡದೇ ಇದ್ದಾಗ ನೀವೇ ಒಂದು ಅವಘಡ ಆಗ್ತೀರಾ. ಹಾಗಾಗಿ ಯಾರಾದರೂ ನಿಮ್ಮ ಬಗ್ಗೆ ಏನನ್ನು ಕೇಳಿದಾಗ ಯಾವುದಾದ್ರೂ ಒಂದು ವಿಷಯ ಹೇಳಿ, ಆದರೆ ಓವರ್ ಆಗಿ ಎಕ್ಸ್ಪ್ರೆಷನ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಹೇಳಬಹುದು. ಈಗ ಯಾರಾದರೂ ಬಂದು ನಿಮ್ಮ ಬಗ್ಗೆ ಕೇಳಿದಾಗ, ಏ ಅದೊಂದು ದೊಡ್ಡ ಕತೆ ಬಿಡು, ಬೇರೆ ಯಾವಾಗಲಾದರೂ ಹೇಳ್ತೀನಿ ಅಂತ ಹೇಳಿ. Be confident and chilled out. Mystery workout work ಆಗೋದು ಕೇವಲ ನಿಮ್ಮ ಜೊತೆ ನೀವು ಕಾನ್ಫಿಡೆಂಟ್ ಆಗಿದ್ದಾಗ. ನನ್ನ ಫ್ರೆಂಡಿನ ಒಂದು ರಿಯಲ್ ಸ್ಟೋರಿ ನೋಡಿ. ಅವ ಅವನಿಗೆ ಒಬ್ಬಳು ಫ್ರೆಂಡ್ ಇದ್ಲು. ಯಾವುದೇ ಒಂದು ನೆಟ್ವರ್ಕಿಂಗ್ ಈವೆಂಟ್ ಅನಿಸುತ್ತೆ, ಅವರು ಹೋಗಿದ್ದರು. ಯಾರೋ ಒಬ್ಬ ಬಂದು ಅವಳನ್ನು ಕೇಳಿದ, ನೀವು ಏನು ಮಾಡೋದು ಅಂತ. ಆಗ ಅವಳು ಹೇಳಿದ್ಲು ಇಷ್ಟೇ, ಜನರ ಕಥೆನ ವಿಜುವಲ್ ಮೂಲಕ ತೋರಿಸ್ತೀನಿ ಅಂತ. ಅಷ್ಟೇ. ಅವನ ತಲೆಗೆ ಹುಳ ಬಿಟ್ಕೊಂಡ ಅವನು ಅವನ ತಲೆಗೆ ಹುಳು ಹುಳ ಬಿಟ್ಕೊಂಡ. ರಾತ್ರಿ ಎಲ್ಲ ಯೋಚನೆ ಮಾಡಿದ, ಅವರೇನಾದರೂ ಫಿಲ್ಮ್ ಮೇಕರ್ ಆಗಿರಬಹುದಾ, ಗ್ರಾಫಿಕ್ ಡಿಸೈನರ್ ಆಗಿರಬಹುದಾ, ವಿಜುವಲ್ ಸ್ಟೋರಿ ಟೆಲ್ಲರ್ ಆಗಿರಬಹುದಾ ಅಂತ. ಮತ್ತು ಕೊನೆಗೆ ಬಂದು ಅವಳ ಹತ್ರ ವಿಸಿಟಿಂಗ್ ಕಾರ್ಡು ಕೊಡಿ ನಿಮ್ಮದು ಅಂತ ಕೇಳಿದ. ಸೈಕಾಲಜಿಯಲ್ಲಿ ಇದನ್ನು ಜೈಗಾರ್ನಿಕ್ ಎಫೆಕ್ಟ್ ಅಂತ ಕರೀತಾರೆ. ಅಂದರೆ ಅದರ ಅರ್ಥ ಕಂಪ್ಲೀಟ್ ಆಗದೇ ಇರೋ ಸ್ಟೋರೀಸ್ನ ನಮ್ಮ ಮನಸ್ಸು ಬಿಡೋಕ್ಕಾಗಲ್ಲ ಅಂತ. ನೀವು ಕೆಲವೊಂದು ಗ್ಯಾಪ್ ಕೊಟ್ಟಾಗ ಜನಗಳು ಅದನ್ನು ನ್ಯಾಚುರಲಿ ಫೀಲ್ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ಆ ಕ್ಯೂರಿಯಾಸಿಟಿಯಿಂದನೇ ಅವರು ನಿಮ್ಮ ಬಗ್ಗೆ ಪದೇ ಪದೇ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ.
Trick number two, first impression. ಇದೊಂದು ರೀತಿ ಮಾನಸಿಕ ಪಕ್ಷಪಾತ ಇದ್ದಾಗೆ. ಯಾವಾಗ ನೀವು ಯಾವುದಾದರೂ ಒಂದು ವಿಷಯದಲ್ಲಿ ಸ್ಟ್ರಾಂಗ್ ಇಂಪ್ರೆಷನ್ ಕ್ರಿಯೇಟ್ ಮಾಡ್ತೀರೋ, ಲೈಕ್ ನಿಮ್ಮ ಲುಕ್ಸ್ ಆಗಲಿ, ನಿಮ್ಮ ಕಾನ್ಫಿಡೆನ್ಸ್ ಆಗಲಿ, ಆಗ ಜನ ಆಟೋಮೆಟಿಕಲಿ ಅಂದ್ಕೊಳ್ತಾರೆ ನೀವು ಪ್ರತಿಯೊಂದಕ್ಕೂ ಅಷ್ಟೇ ಆಸಮ್ ಅಂತ. ಒಂದು ವೇಳೆ ನೀವು ಪಾಲಿಶ್ಡ್ ಆಗಿ ಕಾಣಿಸಿದರೆ, ಕಾನ್ಫಿಡೆಂಟ್ ಆಗಿ ಬಿಹೇವ್ ಮಾಡಿದರೆ ಮತ್ತು ಪಾಸಿಟಿವ್ ಎನರ್ಜಿನ ಕ್ಯಾರಿ ಮಾಡಿದರೆ ಜನ ಅಂದ್ಕೊಳ್ತಾರೆ ನೀವು ತುಂಬ smart, kind and interesting person ಅಂತ. ಅವರು ನಿಮ್ಮ ಜೊತೆ ತುಂಬ ಮಾತಾಡೋದು ಇದ್ದರೂ ಕೂಡ ಯಾರಾದರೂ ಒಬ್ಬರ ಮನಸ್ಸಲ್ಲಿ ಮೆಮೊರೇಬಲ್ ಆಗಿ ಉಳಿದುಕೊಳ್ಳುವುದಕ್ಕೂ ಕೂಡ ಶಾರ್ಟ್ ಕಟ್ ಇದೆ. ಫಾರ್ ಎಕ್ಸಾಂಪಲ್, ನೀವೊಂದು ಜಾಬ್ ಇಂಟರ್ವ್ಯೂಗೆ ಹೋಗ್ ಹೋಗ್ತಿದ್ದೀರಾ ಅಂತ ಇಟ್ಕೊಳ್ಳಿ. ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿರ್ತೀರಾ, ಶಾರ್ಪಾಗಿ ಡ್ರೆಸ್ ಆಗಿರ್ತೀರಾ, ಸ್ಟ್ರೈಟಾಗಿ ನಿಂತಿರ್ತೀರಾ ಮತ್ತು ಹ್ಯಾಂಡ್ಶೇಕ್ ಮಾಡೋ ಟೈಮಲ್ಲಿ ಒಂದು ವಾರ್ಮ್ ಸ್ಮೈಲ್ ಕೊಟ್ಟರೆ, ಈಗ ನೀವು ಏನು ಹೇಳದೇ ಇದ್ದರೂ ಕೂಡ ನಿಮ್ಮನ್ನು ಇಂಟರ್ವ್ಯೂ ಮಾಡೋರ ತಲೆ ಆಲ್ರೆಡಿ ಹೇಳಿರುತ್ತೆ ಈ ಪರ್ಸನ್ ತುಂಬ ಕೂಲಾಗಿ ಕಾಣಿಸ್ತಿದ್ದಾನೆ ಅಂತ. ಹಾಲೋ ಎಫೆಕ್ಟ್ ಇನ್ ಆಕ್ಷನ್ ಅಂತ. ನಿಮ್ಮ ಸ್ಟೈಲಿಗೆ ಸೂಟ್ ಆಗೋ ರೀತಿ ಡ್ರೆಸ್ ಮಾಡ್ಕೊಳ್ಳಿ, ಕ್ಲೀನ್ ಶೂಸ್, ತಲೆ ಕೂದಲು ಬಾತ್ಕೊಳ್ಳಿ ಬಾಚಿಕೊಳ್ಳಿ. Improve your body language, stand straight, smile ಮತ್ತು ನಿಮ್ಮ ಕೈಕಾಲು ಫೋಲ್ಡ್ ಆಗದೇ ಇರೋ ರೀತಿ ನೋಡ್ಕೊಳ್ಳಿ. ಓಪನ್ ಗೆಸ್ಟರನ್ನು ಯೂಸ್ ಮಾಡಿ. ಪ್ರತಿಯೊಂದು ಸಂವಾದನೂ ಪಾಸಿಟಿವ್ ನೋಟಿಂದ ಶುರು ಮಾಡಿ. Like say, "I am feeling very good meeting you." ಯಾಕೆಂದರೆ ಮನುಷ್ಯ ತಕ್ಷಣವೇ ಜಡ್ಜ್ ಮಾಡುತ್ತೆ, ಇದು ಹ್ಯೂಮನ್ ನೇಚರ್. ಹಾಗಾಗಿ ನೀವು ಫಸ್ಟ್ ಇಂಪ್ರೆಷನ್ ಕ್ರಿಯೇಟ್ ಮಾಡೋದು important. Trick number three, the push pull dynamic. This is the trick of balance. Interest ಮತ್ತು ಇಂಡಿಪೆಂಡೆನ್ಸಿ ಇವೆರಡರ ನಡುವೆ ಮಾಡುವ ಒಂದು ಪರ್ಫೆಕ್ಟ್ ಮಿಕ್ಸ್. ಒಂದು ವೇಳೆ ನೀವು ಯಾವಾಗಲೂ ಅವೈಲೇಬಲ್ ಆಗಿದ್ದರೆ ಆದಷ್ಟು ಬೇಗ ಬೋರಿಂಗ್ ಪರ್ಸನ್ ಆಗಿ ಬಿಡ್ತೀರಾ. ಆದರೆ ಯಾವಾಗ ನೀವು ಯಾವಾಗಲೂ ಬ್ಯುಸಿಯಾಗಿ ಇಂಟ್ರೆಸ್ಟ್ ಇಲ್ಲದೇ ಇರೋ ರೀತಿ ಕಾಣಿಸಿಕೊಂಡ್ರೆ ಆ ಪರ್ಸನ್ ಯೋಚನೆ ಮಾಡ್ತಾರೆ, ಹೇ ಬಿಟ್ಟೋಗ, ಅವನಿಗೆ ಇದೆಲ್ಲ ಒಂದು ಮ್ಯಾಟ್ರೇ ಅಲ್ಲ ಅಂತ. ನೀವು ಆಸಕ್ತಿ ತೋರಿಸೋ ಮತ್ತು ಅದೇ ಟೈಮಲ್ಲಿ ನಿಮ್ಮ ಮೌಲ್ಯಗಳನ್ನು ಕೂಡ ಕಾಪಾಡಿಕೊಳ್ಳಿ ಅಂತ ಇದೆಯಲ್ಲ, ಅದೇ ರಿಯಲ್ ಅಟ್ರಾಕ್ಷನ್ ಮ್ಯಾಜಿಕ್. ಸಪೋಸ್ ನೀವು ಯಾರ ಜೊತೆನಾದರೂ ಟೆಕ್ಸ್ಟ್ ಮಾಡ್ತಿರಬೇಕಾದ್ರೆ ಪ್ರತಿ ಸಲವೂ ತಕ್ಷಣವೇ ರಿಪ್ಲೈ ಮಾಡಬೇಡಿ. ಒಂದು ಸ್ವಲ್ಪ ಅನ್ಪ್ರೆಡಿಕ್ಟೇಬಲ್ ಆಗಿರಿ. ಕೆಲವೊಂದು ಸಲ ಫ್ಲರ್ಟಿಂಗ್ ಮೆಸೇಜ್ ಕಳಿಸಿ, ಲಾಸ್ಟ್ ನೈಟ್ ತುಂಬ ಫನ್ ಇತ್ತು, ಒಂದು ರೀತಿ ನಾಟಿ ವೈಬ್ನ ಕೊಡಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಆಗಿಬಿಡಿ ಆಗಿಬಿಡಿ. ಫೇಸ್ ಟು ಫೇಸ್ ಮಾತಾಡಿರಬೇ ಮಾತಾಡ್ತಿರಬೇಕಾದ್ರೂ ಕೂಡ ಅವರಿಗೆ ಫುಲ್ ಅಟೆನ್ಷನ್ ಕೊಡಿ, ಸ್ಮೈಲ್ ಮಾಡಿ. ಆಮೇಲೆ ಕ್ಯಾಶುವಲ್ ಆಗಿ ಹೇಳಿ, ನಿನ್ನ ಜೊತೆ ಮಾತಾಡಿದರೆ ಮಾತಾಡ್ತಾನೇ ಇರಬೇಕು ಅನಿಸುತ್ತೆ, ಆದರೆ ನನ್ನ ಫ್ರೆಂಡ್ ನನಗೋಸ್ಕರ ವೇಟ್ ಮಾಡ್ತಿದ್ದಾನೆ, ಹೋಗಬೇಕು, ಇದನ್ನು ಬೇರೆ ಯಾವಾಗಲಾದರೂ ಕಂಟಿನ್ಯೂ ಮಾಡೋಣ, ಓಕೆನಾ? ಇಲ್ಲಿ ನೀವು ನಿಮ್ಮ ಆಸಕ್ತಿ ತೋರಿಸಿದ್ರಿ, ಅಟ್ the same time ನಿಮ್ಮ ಸ್ಥಾನನ ಕೂಡ ಉಳಿಸಿಕೊಂಡ್ರಿ. ಹಾಗಾಗಿ ಆಸಕ್ತಿ ತೋರಿಸಿ, ಸ್ಮೈಲ್ ಮಾಡಿ, ಪ್ರಶ್ನೆಗಳನ್ನು ಕೇಳಿ, ಸ್ಪೇಸ್ ಕೂಡ ಕ್ರಿಯೇಟ್ ಮಾಡಿ. ಪ್ರತಿ ಸಲವೂ ನೀವೇ ಮೊದಲು ಮೆಸೇಜ್ ಮಾಡಬೇಡಿ ಅಥವಾ ಕಾನ್ವರ್ಸೇಷನ್ ಮುಗಿಯುವವರೆಗೂ ಕಾಯ್ತಾ ಕೂತ್ಕೋಬೇಡಿ. ಫನ್ನಿಯಾಗಿರಿ, ಮಸ್ತಿ ಮಾಡಿ, ಟೀಸ್ ಮಾಡಿ, ವ್ಯಂಗ್ಯ ಮಾಡಿ.
ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ. ಅವರಿಗೆ ಒಂದು ಹುಡುಗಿ ಮೇಲೆ ಕ್ರಶ್ ಇತ್ತು. ಆದರೆ ಆ ಹುಡುಗಿ ರೆಸ್ಪಾನ್ಸ್ ಸ್ವಲ್ಪ ಅಷ್ಟಕ್ಕಷ್ಟೇ ಅನ್ನೋ ರೀತಿ ಇತ್ತು. ಆಗ ಅವರು ಪುಷ್ಪಲ್ ಟ್ರಿಕ್ನ ಯೂಸ್ ಮಾಡಿದರು. ಒಂದು ಗ್ರೂಪ್ ಹ್ಯಾಂಗ್ಔಟಲ್ಲಿ ಅವಳನ್ನು ತುಂಬ ನಗಿಸ್ತಾ ಚಿಲ್ ಆಗೋ ರೀತಿ ಮಾಡಿದರು. ಆಮೇಲೆ ಹೇಳಿದರು, ತುಂಬ ಫನ್ ಆಗಿತ್ತಲ್ವಾ, ಸರಿ ನಾನಿನ್ನು ಹೊರಡ್ತೀನಿ, ಬೆಳಿಗ್ಗೆ ಬೇಗ ಏಳಬೇಕು, ಸಿ you next time. ಆಗ ಆ ಹುಡುಗಿ ಶಾಕ್ ಆದ್ಲು. ಅದೇ ರಾತ್ರಿ ಅವಳಿಂದ ಅವನಿಗೆ ಮೆಸೇಜ್ ಕೂಡ ಬಂತು. ಆ ಒಂದು ಸಣ್ಣ ಅಂತರ ಅವಳಿ ಅವಳಲ್ಲಿರುವ ಚೇಸಿಂಗ್ ಸ್ಪಾರ್ಕ್ನ ಇಗ್ನೈಟ್ ಮಾಡಿ ಮಾಡಿತು. ಯಾವಾಗ ನಿಮ್ಮ ಅಟೆನ್ಷನ್ ನನ್ನ ಊಹೆ ಮಾಡೋದಕ್ಕೂ ಸಾಧ್ಯ ಆಗಲ್ವೋ ಆಗ ಅದು ಅಡಿಕ್ಟಿವ್ ಆಗಿಬಿಡುತ್ತೆ. ಜನ ಯೋಚನೆ ಮಾಡೋಕೆ ಶುರು ಮಾಡ್ತಾರೆ, ಮತ್ತೆ ಯಾವಾಗ ಅವನನ್ನು ಮೀಟ್ ಮಾಡ್ತೀನಿ ಅಂತ. ಆ ಎಕ್ಸೈಟ್ಮೆಂಟ್ ಇದೆಯಲ್ಲ, ಅದೇ ಅವರನ್ನು ನಿಮ್ಮ ಕಡೆ ಎಳ್ಕೊಂಡು ಬರುತ್ತೆ. Trick number four, active listening. ಈಗ ನಾನು ಹೇಳೋದನ್ನು ನೀವು ಕೇಳಿಸ್ತಾ ಇದ್ದೀರಾ, ನಾನು ಹೇಳ್ತಿರೋ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಷ್ಟೇ. ತುಂಬ ಜನ ಕೇಳಿಸಿಕೊಳ್ಳಲ್ಲ, ಮಾತಾಡೋಕೆ ಅವರ ಸರದಿಗೋಸ್ಕರ ಕಾಯ್ತಾ ಇರ್ತಾರೆ. ಈ ಒಂದು ಸಣ್ಣ ವಿಷಯವೇ ಇಡೀ ಆಟನೇ ಬದಲಾಯಿಸಬಹುದು. ಆದರೆ ಯಾರಾದರೂ ಒಬ್ಬರು ಏನಾದರೂ ಹೇಳಿ ಹೇಳಿರೋದನ್ನು ಹಾರ್ಟ್ನಿಂದ ಕೇಳಿಸಿಕೊಂಡರೆ, ಅಯ್ಯೋ ಹೌದಾ, ನನಗೂ ಒಂದ್ಸಲ ಹಾಗೆ ಆಗಿತ್ತು, ಈ ರೀತಿ ರಿಯಾಕ್ಟ್ ಮಾಡಿ, ಇಲ್ಲ ಈ ರೀತಿ ಟ್ರೈ ಮಾಡಿ. ಎದುರು ಬದುರು ಮಾತಾಡುತ್ತಿರಬೇಕಾದ್ರೆ ಸ್ವಲ್ಪ ಅವರ ಹತ್ರ ವಾಲ್ಕೊಳ್ಳಿ, ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಹಾಗಂತ ಗುರಾಯಿಸಬೇಡಿ. ಆಗ ಹೇಳಿ, ಕೇಳಿದ್ರೇನೆ ಬೇಜಾರಾಗ್ತಿದೆ, ಮತ್ತೆ ಅದನ್ನೆಲ್ಲ ಹೇಗೆ ನಿಭಾಯಿಸಿದೆ ಅಂತ. ಆಗ ಅವರು ಸೈಲೆಂಟ್ ಆಗಿ ಬಿಡ್ತಾರೆ. ಮತ್ತು ಸರಿಯಾಗಿ ಕೇಳಿಸಿಕೊಳ್ಳಿ, ಆ ಟೈಮಲ್ಲಿ ನನಗೂ ಕೂಡ ತುಂಬ ಶಾಕ್ ಆಗಿತ್ತು ಅಂತ ಅವರು ಏನಾದರೂ ಹೇಳಿದರೆ, ಆಗ ನೀವು ಹೇಳಿ, ಆವಾಗಿಂದ ನೀನು ತುಂಬ ಹುಷಾರಾಗಿದ್ದೀಯಲ್ವಾ ಅಂತ. ಈ ಸಣ್ಣ ಸಣ್ಣ ವಿಷಯಗಳೇ ಹೇಳ್ತಾರೆ ಹೇಳ್ತವೆ. ನೀವು ಕೇಲ ಕೇವಲ ಕೇಳಿ ಕೇಳಿಸದ ಥರದೇ ಕೇಳಿಯೂ ಕೇಳಿಸದ ಥರ ಇದ್ದರೆ ಮಾತ್ರ ಅಲ್ಲ, ಅರ್ಥ ಮಾಡ್ಕೊಳ್ತೀರಾ ಅನ್ನೋದನ್ನು ಯಾರನ್ನಾದರೂ ಹೊಗಳಿದಾಗ ಅವರು ಅದನ್ನು ಇಷ್ಟಪಡ್ತಾರಲ್ವ. ಆದರೆ ನಿಮ್ಮ ಹೊಗಳಿಕೆ ನಿಜವಾಗಿದ್ದರೆ, ನಿರ್ದಿಷ್ಟವಾಗಿದ್ದರೆ, ಹಾರ್ಟಿನಿಂದ ಬಂದಿದ್ದರೆ ಇನ್ನೇ ಇನ್ನೂ ಒಳ್ಳೆಯ ಆಟವನ್ನೇ ಇನ್ನೂ ಸ್ಟ್ರಾಂಗ್ ಆಗುತ್ತೆ. Trick number five, a sincere compliment. ಒಂದು ವೇಳೆ ಕಾಂಪ್ಲಿಮೆಂಟ್ ಯಾರಾದರೂ ಒಬ್ಬರು ದಿನದ ಉತ್ತಮಗೊಳಿಸುವುದು ಮಾತ್ರ ಅಲ್ಲ, ಆ ಪಾಸಿಟಿವ್ ಫೀಲಿಂಗ್ಸ್ನ ನಿಮ್ಮ ಜೊತೆ ಲಿಂಕ್ ಮಾಡುತ್ತೆ. ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀಯ ಅಂತ ಹೇಳೋ ಬದಲು ಬೇರೆ ಏನಾದರೂ ಟ್ರೈ ಮಾಡಿ, ಈ ಕಲರ್ ನಿನಗೆ ಚೆನ್ನಾಗಿ ಒಪ್ಪುತ್ತೆ ಅಂತ ಹೇಳಿ. ಆಗ ನಿಮ್ಮ ಎನರ್ಜಿ ಬೇರೆ ರೀತಿಯೇ ಗ್ಲೋ ಆಗುತ್ತೆ. ಇಲ್ಲ ಒಂದು ವೇಳೆ ಯಾರಾದರೂ ಅವರ ಐಡಿಯಾ ನಿಮ್ಮ ಹತ್ರ ಶೇರ್ ಮಾಡಿಕೊಂಡಾಗ ಹೇಳಿ, ನೀನು ತುಂಬ ಕ್ರಿಯೇಟಿವ್ ಬಿಡಪ್ಪ, ಈ ಆಲೋಚನೆ ವಿಧಾನ ಯೂನಿಕ್ ಆಗಿರುತ್ತೆ. This is the being specific magic of and real. ಈ ಐದು ಸೈಕಾಲಜಿ Tricks ಏನಿದಾವಲ್ಲ, ಇವು ನಿಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿ ಫೋರ್ಸ್ ಮಾಡ್ತವೆ. ಸ್ವಲ್ಪ ಮಿಸ್ಟೀರಿಯಸ್ ಆಗಿರಬಹುದು ಒಂದು ಸ್ವಲ್ಪ ಮಿಸ್ಟೀರಿಯಸ್ ಆಗಿರಿ. ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ನೀವು ಇದನ್ನೆಲ್ಲ ಪ್ರಾಮಾಣಿಕತೆಯಿಂದ ಬಳಸಿದಾಗ ಜನ ಮಾತ್ರ ನಿಮ್ಮ ಮೇಲೆ ಗೀಳು ಬೆಳೆಸಿಕೊಳ್ಳೋದಲ್ಲ, ಅರ್ಥಪೂರ್ಣ ಸಂಬಂಧಗಳನ್ನು ಕೂಡ ಬಿಲ್ಡ್ ಮಾಡ್ತೀರಾ.
ನಿಜವಾದ ಗೆಲುವು ಅಂದರೆ ಇದೇ. ಕೊನೆಯದಾಗಿ ಏನೆಂದರೆ, true love never ends. ನಿನ್ನನ್ನು ನಿಜವಾಗಿ ಪ್ರೀತಿಸುವವರು ನೀನು ಸಂತೋಷವಾಗಿರುವಾಗ ತೋರಿಸುವಂಥ ಪ್ರೀತಿಗಿಂತಲೂ ನೀನು ದುಃಖದಲ್ಲಿರುವಾಗ ತೋರಿಸುವ ಪ್ರೀತಿಯೇ ಹೆಚ್ಚಾಗಿರುತ್ತದೆ. ನಿಜವಾದ ಪ್ರೀತಿ ಆಗಲೇ ಹೊರಹೊಮ್ಮುತ್ತದೆ ಅಂತ ಹೇಳುತ್ತಾ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತವಾಗಿಯೂ ಮರೆಯಬೇಡಿ. ಕೇಳಿದ್ದಕ್ಕೆ ಧನ್ಯವಾದಗಳು.